ಮುಂದಿನ ರಾಶಿ ಕುಂಭರಾಶಿ. ಮೂಲ ತ್ರಿಕೋಣದಲ್ಲಿರೋದ್ರಿಂದ ಡೆಫಿನೆಟ್ ಆಗಿ ರಾಹು ನಿಮಗೆ ಒಂದು ಹೊಸ ಉತ್ಸಾಹ, ಚೈತನ್ಯವನ್ನು ಕೊಡ್ತಾ ಇದ್ದಾರೆ. ನಿಮ್ಮನ್ನು ಈಸಿಯಾಗಿ ಕೂತ್ಕೊಳ್ಳೋಕೆ ಬಿಡಲ್ಲ. ಉದ್ಯೋಗ ಅವಕಾಶಗಳಿಗೆ ಒಳ್ಳೆಯ ಸಕಾಲ ಕೂಡ ನಿಮಗಿದು. ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಗುರು ಭಗವಾನರಿದ್ದಾರೆ, ಇನ್ನೇನು ಬೇಕು ನಿಮಗೆ? ಒಂದು ವರ್ಷಗಳ ಕಾಲ ನಿಮ್ಮ ಪ್ರಯತ್ನಗಳು ಸಕ್ಸಸ್ಫುಲ್ ಆಗ್ತಾ ಇರುತ್ತೆ. ಸ್ವಲ್ಪ ಪ್ರಯತ್ನ ಮಾಡಬೇಕು. ಖಾಲಿ ಕೂತ್ಕೊಂಡಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಐದನೇ ಮನೆಯಲ್ಲಿ 3 ಗ್ರಹಗಳ ಸಂಚಾರ ಇದೆ. ಗುರು ಇದ್ದಾರೆ, ಸೂರ್ಯ, ಬುಧ ಒಟ್ಟಿಗೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ, ಗೃಹಸ್ಥರಿಗೆ ಎಲ್ಲರಿಗೂ ಕೂಡ ಇದು ಸಕಾಲನೇ. ಸಂತಾನ ಭಾಗ್ಯಕ್ಕಾಗಿ ಯಾರು ಅಪೇಕ್ಷೆ ಪಡ್ತಾ ಇದ್ರೋ ಅವ್ರಿಗೆ ಇದೊಂದು ಸದಾಕಾಲ. ಯಾಕಂದರೆ ಸಂತಾನ ರಾಶಿಯಲ್ಲಿ ಗುರು ಭಗವಾನರಿರೋದು ನಿಮಗೊಂದು ವರ. ಒಂದು ವರ್ಷದಲ್ಲಿ ಗುರು ನಿಮಗೆ ತುಂಬ ಅನುಕೂಲಗಳನ್ನು ಮಾಡ್ತಾ ಇದ್ದಾರೆ. ಸಂತಾನಕ್ಕಾಗಿ ಪ್ರಯತ್ನ ಮಾಡೋರನ್ನು ಮಾಡಿ. ಮದುವೆ ವಿಳಂಬ ಆಗಿರೋರು ಕೂಡ ಇದೊಂದು ಸಕಾಲ, ಮದುವೆಗೆ ಪ್ರಯತ್ನ ಮಾಡಿ.